ಈ ತರ ಪಾಯಿಂಟ್ ಮಾಡಿ ತೋರ್ಸ್ಬೇಡಪ್ಪ.
ಅಯ್ಯೋ, ಮತ್ತೆ ನೀ ಹಿಂಗೆ.
ಅಲ್ಲ, ನನ್ಗೆ ಹೆಂಗ್ ಬೇಕಾದ್ರೆ ಮಾಡ್ಕೊ.
ಹೇ ನಮಸ್ತೆ, ಇದು Filmibeat Kannada, ನಾನು ತಸ್ಮಿಯಾ ಬೇಗಂ. ನಿನ್ನೆ Bigg Boss ಮನೆಯಲ್ಲಿ ದೊಡ್ಡ ಸೀನ್ಗಳೇ ನಡೆಯುತ್ತೆ. Bigg Boss ಶುರುವಾದಾಗಲೇ ಒಂದು ಸಣ್ಣ ಪ್ರಾಂಕಿಂದ ಶುರುವಾಗುತ್ತೆ. ಆ ಪ್ರ್ಯಾಂಕ್ ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಅಂದ್ರೆ ಅದು ನಾನು ಮುಂದೆ ಹೇಳ್ತೀನಿ. ಉಗ್ರ ಮಂಜು ಅವರು ನಿದ್ದೆಯಲ್ಲಿ ಓಡಾಡುವ ಹಾಗೆ ನಾಟಕ ಮಾಡ್ತಾರೆ. ಇದನ್ನ ಧನ್ರಾಜ್ ಅವರಿಗೆ ಹೆದರಿಸೋಕೆ ಅಂತಾನೆ ತ್ರಿವಿಕ್ರಮ್, ಉಗ್ರ ಮಂಜು ಪ್ರ್ಯಾಂಕ್ ಪ್ಲಾನ್ ಮಾಡಿರ್ತಾರೆ. ಧನ್ರಾಜ್ ಆಚಾರ್ಯ ಅವರು ಹೆದರ್ಕೊಂಡು ಅಳೋಕೆ ಶುರು ಮಾಡ್ತಾರೆ. ಆದ್ರೆ ಆಮೇಲೆ ಗೊತ್ತಾಗುತ್ತೆ ಉಗ್ರ ಮಂಜು ಅವರು ಮಾಡಿದ್ದು ಪ್ರ್ಯಾಂಕ್ ಅನ್ನುವಂಥದ್ದು. ಇದಾದ ಮೇಲೆ ಎಂದಿನಂತೆ Lawyer Jagadhish ಅವರು ರೂಲ್ಸ್ ಬ್ರೇಕ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ನರಕದ ವಾಸಿಗಳಿಗೆ ಬಿಸಿ ನೀರು ಕಾಯಿಸಿ ಕೊಡ್ತಾರೆ. ಜೊತೆಗೆ ಚಾಕ್ಲೇಟ್ ಕೂಡ ಗೋಲ್ಡ್ ಸುರೇಶ್ ಅವರಿಗೆ ಯಾರೂ ನೋಡ್ದಂಗೆ ಕೊಡ್ತಾರೆ. ಇದನ್ನ Bhavya Gowda ಅವರು ಗಮನಿಸಿ Lawyer Jagadhish ಅವರಿಂದ ಇರೋ ಸ್ವಲ್ಪ ಐಟಮ್ಸ್ ಕೂಡ ನಾವು ಕಳ್ಕೊತೀವಿ ಅಂತ ಮಿಕ್ಕಿದ ಕಂಟೆಸ್ಟೆಂಟ್ ಜೊತೆ ಹೇಳ್ಕೊಳ್ತಾರೆ. Lawyer Jagadhish ಅವರು ಸ್ವರ್ಗದ ಮನೆಯಿಂದ ಬಾಳೆಹಣ್ಣನ್ನ ತಂದು ನರಕದ ವಾಸಿಗಳಿಗೆ ಕೊಡ್ತಾರೆ. ಜಗದೀಶ್ ಅವರು ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ಮಾಡ್ತಾ ಇರ್ತಾರೆ. Bigg Boss ಧ್ವನಿ ಕೇಳಿಸುತ್ತೆ. ಮನೆಯಲ್ಲಿರುವಂತಹ ಎಲ್ಲಾ ಸಾಮಗ್ರಿಗಳನ್ನ, ಹಣ್ಣು ಹಂಪಲು, ಮಾಡಿರೋ ಅಡುಗೆಯನ್ನ ಕೂಡ ಸ್ಟೋರ್ ರೂಮ್ಗೆ ತಂದು ಇರಿಸಿ ಅನ್ನುವಂಥದ್ದು. ಸ್ವರ್ಗ ನಿವಾಸಿಗಳಿಗೆ ಇದರ ಬಗ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ಜಗದೀಶ್ ಅವರೇ ಏನೋ ರೂಲ್ಸ್ ಬ್ರೇಕ್ ಮಾಡಿಕೊಂಡಿರ್ತಾರೆ, ಅದಕ್ಕೋಸ್ಕರನೇ Bigg Boss ಈ ರೀತಿ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಆವಾಗಲೇ ಗಲಾಟೆಗಳು ಶುರುವಾಗುತ್ತೆ. ಜಗದೀಶ್ ಅವರು ಕೇವಲ ನಾನು ಮಾತ್ರ ರೂಲ್ಸ್ ಬ್ರೇಕ್ ಮಾಡ್ತೀನಾ, ನೀವು ರೂಲ್ಸ್ ಬ್ರೇಕ್ ಮಾಡ್ಲಿಲ್ವಾ, ನರ್ಕದ ಒಳಗಡೆ ಹೋಗಿ ಬಾಟಲ್ ತಂದಿದ್ದೀರಾ, ಅದ್ಯಾರು ಅಂತ ಹೇಳಿ, ಕೇವಲ ನನ್ನನ್ನು ಮಾತ್ರ ಪಾಯಿಂಟ್ ಔಟ್ ಮಾಡೋದು ಅಲ್ಲ ಅಂತ ಹಂಸ ಹಾಗೂ ಜಗದೀಶ್ ನಡುವೆ ಗಲಾಟೆ ಶುರುವಾಗುತ್ತೆ. ಇಲ್ಲಿಂದ ಶುರುವಾದಂತಹ ಜಗದೀಶ್ ಅವರ ಅತಿರೇಕ ಕೊನೆವರೆಗೂ ನಿಲ್ಲಲ್ಲ. ಆ ಕಡೆಯಿಂದ Lawyer Jagadhish, ಧರ್ಮ, ತ್ರಿವಿಕ್ರಮ್, ಐಶ್ವರ್ಯ ಅವರು ಜಗಳ ಮಾಡ್ಕೊಳ್ತಾ ಇರ್ತಾರೆ. ಇದನ್ನ ನೋಡಿದ ನರಕವಾಸಿಗಳು ಇದೆಲ್ಲ ಅವರ ನಾಟಕ, ನಮ್ಮನ್ನ ಹೆದರಿಸೋಕೆ ಮಾಡ್ತಿರುವಂತಹ ನಾಟಕ ಅಂತ ಹೇಳ್ಕೊಳ್ತಿರ್ತಾರೆ. ಆದ್ರೆ ಈ ಜಗಳ ಶುರುವಾಗಿದ್ದು ಒಂದು ವಿಚಾರಕ್ಕೆ ಅಂದ್ರೆ ಶುರುವಾದ ನಂತರ ಬೇರೆ ಬೇರೆ ವಿಚಾರಗಳು ಕೂಡ ಇಲ್ಲಿ ಬರುತ್ತೆ. ಬೆಳಗ್ಗೆ ಧನ್ರಾಜ್ ಅವರಿಗೆ ಉಗ್ರ ಮಂಜು ಅವರು ಪ್ರ್ಯಾಂಕ್ ಮಾಡಿರ್ತಾರಲ್ವಾ, ಅದಕ್ಕೆ Lawyer Jagadhish ಅವರು ಅಬ್ನಾರ್ಮಲ್ ತರ ಬಿಹೇವ್ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಅಬ್ನಾರ್ಮಲ್ ಅನ್ನೋ ಪದ ಬಳಕೆ ಮಾಡಿರೋದ್ರಿಂದ ಉಗ್ರ ಮಂಜು ಅವರಿಗೆ ಕೆಟ್ಟ ಕೋಪ ಬರುತ್ತೆ. ಅಲ್ಲಿಂದ ಉಗ್ರ ಮಂಜು ಹಾಗೂ Lawyer Jagadhish ಅವರ ನಡುವೆ ಸಂಭಾಷಣೆ ಅಂದ್ರೆ ಜಗಳ ಶುರುವಾಗುತ್ತೆ. ಪ್ರ್ಯಾಂಕ್ ಮಾಡಿರೋ ವಿಚಾರವನ್ನ Lawyer Jagadhish ಅವರಿಗೆ ಧನ್ರಾಜ್ ಆಚಾರ್ಯ ಅವರೇ ಹೇಳಿರ್ತಾರೆ. ಜಗಳ ಆದ ನಂತರ ಧನ್ರಾಜ್ ಆಚಾರ್ಯ ಅವರು ನನ್ನಿಂದನೇ ಆಯ್ತು ಅಂತ ದುಃಖದಲ್ಲಿ ಇರ್ತಾರೆ. ಈ ಕಡೆಯಿಂದ ಧನ್ರಾಜ್ ಆಚಾರ್ಯ ಅವರಿಗೆ ಮನೆ ಮಂದಿಯೆಲ್ಲ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗಾಗ್ಲೇ Bigg Boss ಟಾಸ್ಕ್ ಶುರುವಾಗುತ್ತೆ. ನಾಮಿನೇಷನ್ ಇಂದ ಪಾರಾಗುವಂತಹ ಟಾಸ್ಕ್ ಅನ್ನ ಉಸ್ತುವಾರಿ ನಡೆಸುವ ಜವಾಬ್ದಾರಿಯನ್ನ ಧನ್ರಾಜ್ ಆಚಾರ್ಯ ಅವರಿಗೆ ಕೊಟ್ಟಿರ್ತಾರೆ. ಟಾಸ್ಕ್ ಶುರುವಾದಾಗ Lawyer Jagadhish ಅವರು ಧನ್ರಾಜ್ ಆಚಾರ್ಯ ಅವರಿಗೆ ಕಾಮಿಡಿ ಪೀಸ್, ಕಾಮಿಡಿ ಮಾಡಕ್ಕೆ ಲಾಯಕು, ಉಸ್ತುವಾರಿ ನಡೆಸಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮಾತಾಡಿಕೊಳ್ತಾರೆ. ಟಾಸ್ಕ್ ಸ್ಟಾರ್ಟಿಂಗ್ ಅಲ್ಲೇ ಜಗದೀಶ್ ಅವರು ಫೌಲ್ ಆಗಿರ್ತಾರೆ.
Dhanraj Acharya ಕರೆಕ್ಟಾಗಿ ಉಸ್ತುವಾರಿ ನಡೆಸ್ತಾ ಇಲ್ಲ, ಇನ್ಜಸ್ಟಿಸ್ ನಡೆಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಧನ್ರಾಜ್ ವಿರುದ್ಧ ಮಾತಾಡಕ್ಕೆ ಶುರು ಮಾಡ್ತಾರೆ. ಇದರಿಂದ ಕೋಪಗೊಂಡ ಧನ್ರಾಜ್ ಅವರು ವಾಯ್ಸ್ ರೈಸ್ ಮಾಡ್ತಾರೆ. ಅಲ್ಲಿ ಧನ್ರಾಜ್ ಹಾಗೂ ಜಗದೀಶ್ ನಡುವೆ ದೊಡ್ಡ ಗಲಾಟೆನೆ ನಡೆಯುತ್ತೆ. ಜಗದೀಶ್ ಅವರ ಕೆಲವೊಂದು ಮಾತಿಗೆ ಕ್ಯಾರೆ ಅನ್ನದ ಧನ್ರಾಜ್ ಅವರು ನಡು ನಡುವೆ ಸ್ವಲ್ಪ ಕಾಮಿಡಿ ಮಾಡ್ತಾ ಇರ್ತಾರೆ. ಬೇರೆ ಸ್ಪರ್ಧಿಗಳಿಗೂ ಸರಿಯಾಗಿ ಆಡೋಕೆ ಬಿಡದ Lawyer Jagadhish ಅವರಿಂದ ಟಾಸ್ಕ್ ಕೂಡ ಮಧ್ಯಕ್ಕೆ ನಿಲ್ಲಿಸ್ತಾರೆ bigboss. ಧನ್ರಾಜ್ ಅವರನ್ನ ಕನ್ಫೆಷನ್ ರೂಮ್ಗೆ ಕರೆದು bigboss ಅವರು ಮಾತಾಡ್ತಾರೆ. ತುಂಬಾ ಭಾವುಕರಾಗಿದ್ದ ಧನ್ರಾಜ್ ಅವರನ್ನ bigboss ಸಮಾಧಾನ ಪಡಿಸ್ತಾರೆ. ಉಸ್ತುವಾರಿ ತೆಗೆದುಕೊಳ್ಳುವಂತಹ ಜವಾಬ್ದಾರಿಗೆ ಸಹಾಯಕನ ಚೂಸ್ ಮಾಡಿಕೊಳ್ಳುವಂತಹ ಅವಕಾಶ ನಿಮ್ಗೆ ಇದೆ, ಯಾರನ್ನ ಚೂಸ್ ಮಾಡ್ತೀರಾ ಅಂತ ಕೇಳಿದಾಗ ಧನ್ರಾಜ್ ಅವರು ತ್ರಿವಿಕ್ರಮ್ ಅವರನ್ನ ಆಯ್ಕೆ ಮಾಡಿಕೊಳ್ತಾರೆ. ಇಲ್ಲಿಂದ ಟಾಸ್ಕ್ ಮುಂದುವರಿಯುತ್ತೆ. ಅಲ್ಲೂ ಜಗದೀಶ್ ಅವರು ಸುಮ್ಮನೆ ಇರದೆ ಧನ್ರಾಜ್ ಅವರನ್ನ ಕೆಣಕುವಂತಹ ಪ್ರಯತ್ನ ಮಾಡ್ತಾರೆ. ಆದ್ರೆ ಯಾರೂ ಕೇರ್ ಮಾಡದೆ ಟಾಸ್ಕ್ ಅನ್ನ ಮುಂದುವರಿಸ್ತಾರೆ. ಟಾಸ್ಕ್ ಅಲ್ಲಿ ಉಗ್ರ ಮಂಜು ಅವರು ಗೆದ್ದು ನಾಮಿನೇಷನ್ ಇಂದ ಪಾರಾಗ್ತಾರೆ. ನರಕವಾಸಿಗಳ ಬಳಿ ಬಂದು Lawyer Jagadhish ಅವರು ಧನ್ರಾಜ್ ಅವರ ಬಗ್ಗೆ ಮಾತಾಡ್ತಾ ಕಾಮಿಡಿ ಮಾಡಕ್ಕೆ ಲಾಯಕ್ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಕೋಪಗೊಂಡ ಮಾನಸ, ಕಾಮಿಡಿ ಬಗ್ಗೆ ಅಷ್ಟೆಲ್ಲ ಮಾತಾಡಬೇಡಿ ಸರ್, ಅವರಲ್ಲೂ ನೋವಿದ್ರು ನೂರು ಜನರನ್ನ ನಗಿಸ್ತಾರೆ ಅಂತ ಹೇಳ್ತಾರೆ. ಇದೇ ವಿಚಾರಕ್ಕೆ ಜಗದೀಶ್ ಅವರಿಗೆ ಕೋಪ ಬಂದು ಮಾನಸ ಜೊತೆ ಕೂಡ ಜಗಳ ಆಡ್ತಾರೆ. ಮಾತಿಗೆ ಮಾತು ಬೆಳೆದು ಜಗದೀಶ್ ಅವರು ಯಾವ ಸೀಮೆ ಹೆಂಗಸು ಅಂತ ಹೇಳ್ತಾರೆ. ಈ ಒಂದು ಸ್ಟೇಟ್ಮೆಂಟ್ಗೆ ಇಡೀ ಮನೆನೇ Lawyer Jagadhish ವಿರುದ್ಧ ತಿರುಗಿ ಬೀಳುತ್ತೆ. ಉಗ್ರ ಮಂಜು ಅವರು ಕೂಡ ನಮ್ಮನೆ ಹೆಣ್ಮಕ್ಳಿಗೆ ಈ ರೀತಿ ಹೇಳ್ಬೇಡಿ ಸರ್ ಅಂತ ವಾದ ಮಾಡ್ತಾರೆ. ಒಟ್ನಲ್ಲಿ ಎಲ್ಲರ ಜೊತೆ ಜಗಳ ಮಾಡಿರುವಂತಹ Lawyer Jagadhish ವಿರುದ್ಧ ಹದಿನಾರು ಜನ ಮನೆ ಮಂದಿ ತಿರುಗಿ ಬೀಳ್ತಾರೆ. ಈ ಜಗಳ ಹೀಗೆ ಮುಂದುವರಿಯುತ್ತಾ ಅಥವಾ bigboss ಇದಕ್ಕೆ ಕಡಿವಾಣ ಹಾಕುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಲೇಬೇಕು. ಇದೇ ರೀತಿ Bigg Boss Kannada ಸೀಸನ್ ಹನ್ನೊಂದರ ಪ್ರತಿಯೊಂದು ಅಪ್ಡೇಟ್ಸ್ಗೂ ನೋಡ್ತಾ ಇರಿ Filmibeat Kannada.